ಏಳು ತಿಂಗಳ ಗರ್ಭಿಣಿ ನೂರ ನಲವತ್ತೈದು ಕಿಲೋ ಭಾರ ಎತ್ತುವ ಮೂಲಕ ಎಲ್ಲರನ್ನ ಅಚ್ಚರಿಯಲ್ಲಿ ಕೆಡವಿದ್ದಾರೆ. ದೆಹಲಿಯ ಪೊಲೀಸ್ ಕಾನ್ಸ್ಟೇಬಲ್ ಸೋನಿಕಾ ಯಾದವ್ ಈ ಸಾಹಸ ಮೆರೆದವರು. ಆಂಧ್ರಪ್ರದೇಶದ ಅಮರಾವತಿಯಲ್ಲಿ ನಡೆದ All India Police weight lifting ಸ್ಪರ್ಧೆಯಲ್ಲಿ ಸೋನಿಕಾ ಬೆಳ್ಳಿ ಪದಕ ಗೆದ್ದು ಎಲ್ಲರನ್ನ ಹುಬ್ಬೇರಿಸುವಂತೆ ಮಾಡಿದ್ದಾರೆ.
ಎಂಬತ್ನಾಲ್ಕು ಕಿಲೋ ವಿಭಾಗದಲ್ಲಿ ಸೋನಿಕಾ ಸ್ಪರ್ಧಿಸಿ ಈ ಸಾಧನೆ ಮಾಡಿದ್ದಾರೆ. ಮೇ ತಿಂಗಳಲ್ಲಿ ನಾನು ಗರ್ಭಿಣಿಯಾಗಿರುವುದು ಗೊತ್ತಾಯಿತು. ಆಗ ಅನೇಕರು ನಾನು ಸ್ಪರ್ಧೆಯಲ್ಲಿ ಭಾಗವಹಿಸಲ್ಲ ಎಂದೇ ಅಂದುಕೊಂಡಿದ್ದರು. ಆದರೆ ಕ್ರೀಡೆಯಲ್ಲಿರುವ ನನ್ನ ಆಸಕ್ತಿ ಮತ್ತು ವೇಟ್ ಲಿಫ್ಟಿಂಗ್ನ ಮೇಲೆ ನನಗಿರುವ ಪ್ರೀತಿಯು ಸ್ಪರ್ಧೆಯಿಂದ ಹಿಂಜರಿಯದಂತೆ ಮಾಡಿತ್ತು. ವೈದ್ಯರ ಮೇಲ್ನೋಟದೊಂದಿಗೆ ನಾನು ತರಬೇತಿಯಲ್ಲಿ ನಿರತಳಾದೆ ಎಂದು ಸೋನಿಕಾ ಹೇಳಿದ್ದಾರೆ. ಗರ್ಭಿಣಿಯಾಗಿರುವುದು ಯಾರಿಗೂ ಗೊತ್ತಾಗದಂತೆ ಮಾಡಲು ಇವರು ಸಾಕಷ್ಟು ಶ್ರಮ ವಹಿಸಿದ್ದರು. ಯಾರಿಗೂ ಗೊತ್ತಾಗದಿರುವುದಕ್ಕಾಗಿ ಸಡಿಲ ಬಟ್ಟೆಗಳನ್ನು ಧರಿಸುತ್ತಿದ್ದರು. ಸ್ಪರ್ಧೆಯಲ್ಲಿರುವ ಯಾರಿಗೂ ಆರಂಭದಲ್ಲಿ ಇವರು ಗರ್ಭಿಣಿಯಾಗಿರುವುದು ಗೊತ್ತೇ ಇರಲಿಲ್ಲ. ಎಂಬತ್ನಾಲ್ಕು ಕಿಲೋ ಸ್ಪರ್ಧೆಯಲ್ಲಿ ಮೂರು ವಿಭಾಗಗಳಿದ್ದು ಎರಡು ವಿಭಾಗಗಳ ಸ್ಪರ್ಧೆಯಲ್ಲೂ ಯಾರಿಗೂ ಗೊತ್ತಾಗಿರಲಿಲ್ಲ. ಆದರೆ ಕೊನೆಯ ವಿಭಾಗದಲ್ಲಿ ನೂರ ನಲವತ್ತೈದು ಕಿಲೋ ಭಾರವನ್ನ ಎತ್ತಿದ ಸಂದರ್ಭದಲ್ಲಿ ಉಳಿದವರಿಗೆ ತಾನು ಗರ್ಭಿಣಿಯಾಗಿರುವುದು ಗೊತ್ತಾಯಿತು. ಆಗ ಅಲ್ಲಿದ್ದ ಎಲ್ಲರೂ ಎದ್ದು ನಿಂತು ಚಪ್ಪಾಳೆ ತಟ್ಟಿದ್ರು. ದೆಹಲಿ ಪೊಲೀಸ್ ಇಲಾಖೆಯು video ಸಹಿತ ಸುದ್ದಿಯನ್ನು ಪ್ರಕಟಿಸಿದೆ. ಗರ್ಭದ ಸಮಯದಲ್ಲಿ ಏನೇನು ಎಚ್ಚರಿಕೆಗಳನ್ನು ವಹಿಸಿಕೊಳ್ಬೇಕು ಎಂಬುದನ್ನು ಆನ್ಲೈನ್ ವಿಡಿಯೋದ ಮೂಲಕ ಇವರು ತಿಳ್ಕೊಂಡಿದ್ದಾರೆ. ಗರ್ಭಿಣಿಯಾಗಿದ್ದುಕೊಂಡೇ ಅಂತಾರಾಷ್ಟ್ರೀಯ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದ ಲಿಫ್ಟರ್ ಲೂಸಿ ಮಾರ್ಟಿನ್ ಅವರಿಂದ ಇವರು ಪ್ರಚೋದನೆಯನ್ನು ಪಡೆದಿದ್ದಾರೆ. ಲೂಸಿ ಅವರನ್ನ ಇನ್ಸ್ಟಾಗ್ರಾಂನಲ್ಲಿ ಸಂಪರ್ಕಿಸಿ ಸಲಹೆಯನ್ನು ಪಡೆದಿದ್ದಾರೆ.